ಈ ಟಿಪ್ಸ್ಗಳು ಗೊತ್ತಿಲ್ಲದೆ ಇಷ್ಟು ದಿನದಿಂದ ಎಷ್ಟು ಕಷ್ಟಪಡ್ತಿದ್ವಿ, ಇನ್ನು ಮುಂದೆ ಕಷ್ಟಪಡೋದೇ ಬೇಡ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Shrimati Tips. ಮೊದಲನೆಯ ಟಿಪ್, ತೆಂಗಿನಕಾಯಿ ಹೆಚ್ಚು ದಿನಗಳ ಕಾಲ ತಾಜಾತನದಿಂದ ಕೂಡಿರಬೇಕು ಅಂತಂದರೆ ತೆಂಗಿನಕಾಯಿ ಒಡೆದ ನಂತರ ಸ್ವಲ್ಪ ಎಣ್ಣೆಯನ್ನು ಸವರಿಟ್ಬಿಡಿ. ಅಡುಗೆ ಎಣ್ಣೆ ಆದರೂ ಸವರಿ ಇಡಬಹುದು ಅಥವಾ ಕೊಬ್ಬರಿ ಎಣ್ಣೆಯನ್ನಾದರೂ ಸವರಿ ಇಡಬಹುದು. ಫ್ರಿಜ್ಜಲ್ಲಿ ಈ ರೀತಿ ಎಣ್ಣೆ ಸವರಿಟ್ಟರೆ ಹೆಚ್ಚು ದಿನಗಳ ಕಾಲ ತಾಜಾತನದಿಂದ ಕೂಡಿರುತ್ತದೆ. ಎರಡನೆಯ ಟಿಪ್, ಹೆಚ್ಚು ಹಣವನ್ನು ಕೊಟ್ಟು ಈ ರೀತಿ ಬ್ರ್ಯಾಂಡೆಡ್ ಜಾಕೆಟ್ಗಳನ್ನ ತೊಗೊಂಡಿರ್ತೀವಿ, ಆದರೆ ಬಳಸೋದೇ ಇಲ್ಲ, ಹಾಗೆ ಎತ್ತಿಟ್ಬಿಟ್ಟಿರ್ತೀವಿ. ಕೆಲವೊಮ್ಮೆ ಜಿಪ್ಗಳು ಹಾಳಾಗಿದೆ ಅಂತೇಳಿ ಅದನ್ನು ಬಳಸೋಕ್ಕೆ ಹೋಗಲ್ಲ, ಯಾರಿಗಾದರೂ ಕೊಟ್ಬಿಡೋದು ಅಥವಾ ತೆಗೆದು ಹಾಕೋದು ಈ ರೀತಿ ಮಾಡ್ತೀವಿ. ಈ ರೀತಿ ಹಣವನ್ನು ವೇಸ್ಟ್ ಮಾಡೋ ಬದಲಿಗೆ ನೋಡಿ ಜಿಪ್ಗಳನ್ನು ನಾವೇ ಸರಿಪಡಿಸ್ಕೊಳ್ಬಹುದು. ಈ ರೀತಿ ಜಿಪ್ ವರ್ಕ್ ಆಗ್ತಿಲ್ಲ ಅಂತಂದಾಗ ಸ್ವಲ್ಪ ಕೊಬ್ಬರಿ ಎಣ್ಣೆನ ತಗೊಂಡು ಜಿಪ್ನ ಮುಂಭಾಗದಲ್ಲಿ ಈ ರೀತಿ ಸವರ್ಕೊಳ್ತಾ ಬರಬೇಕಾಗತ್ತೆ. ಎರಡೂ ಭಾಗದಲ್ಲಿ ಕೂಡ ನಾನು ಸವರ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ತಗೊಂಡು ಈ ರೀತಿ ಸವರ್ಕೊಳ್ಳಿ. ನಂತರ ಈ ರೀತಿ ಹಚ್ಕೊಂಡ ನಂತರ ನೋಡಿ ಜಿಪ್ಪನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ನೋಡಿ ಕುತ್ಕೊಂಡಿದೆ. ಜಿಪ್ ಕೆಟ್ಟೋಗಿದೆ, ಇನ್ನು ಈ ಜಾಕೆಟ್ ಹಾಕ್ಕೊಳಕ್ಕೆ ಬರಲ್ಲ, ಸ್ವೆಟರ್ಗಳು ಜಿಪ್ ಇರುವಂಥ ಸ್ವೆಟರ್ಗಳು ಹಾಕ್ಕೊಳಕ್ಕೆ ಬರಲ್ಲ ಅಂಥೇಳಿ ತೆಗ್ದಾಕೋಕೆ ಹೋಗಬೇಡಿ. ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ಕೆಟ್ಟೋಗಿರೋವಂಥ ಜಿಪ್ ಈಸಿಯಾಗಿ ಸಡಿಲವಾಗುತ್ತೆ, ತುಂಬ ಚೆನ್ನಾಗಿ ಈ ರೀತಿ ಸರಿಯಾಗುತ್ತೆ. ಬನ್ನಿ ಎರಡನೆಯ ಟಿಪ್ ಜೊತೆಗೆ ಒಂದು ಜಾಕೆಟ್ನ ಜಿಪ್ಪನ್ನು ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ಸರಿ ಮಾಡ್ಕೊಳ್ಬಹುದು, ಯಾವ ಥರ ಸರಿ ಮಾಡ್ಕೊಳ್ಳೋದು ಅಂತ ಹೇಳಿ ಶೇರ್ ಮಾಡಿದೆ. ಅದೇ ರೀತಿ ಇನ್ನೊಂದು ಜಾಕೆಟ್ನ ಜಿಪ್ಪನ್ನು ಯಾವ ಥರ ಸರಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋಣ ಬನ್ನಿ. ನೋಡಿ, ಈ ಜಾಕೆಟ್ನ ಜಿಪ್ ಕೂಡ ವರ್ಕ್ ಆಗ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ, ಕೆಟ್ಟೋಗ್ಬಿಟ್ಟಿದೆ. ಹಾಗಾಗಿ ನೋಡಿ ನಾನು ಈ ಜಾಕೆಟ್ ಜಿಪ್ಪನ್ನು ಕೊಬ್ಬರಿ ಎಣ್ಣೆ ಹಚ್ಚಿ ಸರಿ ಮಾಡೋದಿಲ್ಲ, ಬದಲಿಗೆ ಯಾವುದಾದ್ರೂ ಸೋಪ್ ತೊಗೋಬೋದು. ಅಂದರೆ ಸ್ನಾನಕ್ಕೆ ಬಳಸುವಂಥ ನೀವು ಯಾವ ಕಂಪ್ನಿ ಸೋಪಾದರೂ ತೊಗೊಳ್ಳಿ, ಸೋಪನ್ನು ತಗೊಂಡು ಈ ರೀತಿ ಜಿಪ್ನ ಮುಂಭಾಗದಲ್ಲಿ ಈ ರೀತಿ ಹಚ್ಚಿ ಈ ರೀತಿ ಎರಡೂ ಭಾಗದಲ್ಲಿ ಹಚ್ಕೊಬೇಕಾಗತ್ತೆ. ತದನಂತರ ಈ ರೀತಿ ಜಿಪ್ಪನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ನೋಡಿ, ಆವಾಗಲೇ ಆಗ್ತಾ ಇರಲಿಲ್ಲ, ಇವಾಗ ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ ಅಂತೇಳಿ ಕೆಟ್ಟೋಗಿರೋಂಥ ಜಿಪ್ಗಳು ಸರಿಯಾಯಿತು. ಈ ಎಲ್ಲ ಟಿಪ್ಸ್ಗಳು ಇಷ್ಟ ಆಗ್ತಿರೋ ಒಂದು ಲೈಕನ್ನು ಕೊಡಿ. ಧನ್ಯವಾದಗಳು. ಬಿಸ್ಕೆಟನ್ನು ತಂದಿರ್ತೀವಿ, ಕೆಲವೊಮ್ಮೆ ಮಕ್ಕಳು ಈ ಥರ ಓಪನ್ ಮಾಡಿ ಇಟ್ಟುಬಿಡ್ತಾರೆ. ನೋಡಿ ಮೆತ್ತಗಾಗ್ಬಿಡುತ್ತೆ ಬಿಸ್ಕೆಟ್, ಇನ್ನೇನಕ್ಕೆ ತಿನ್ನೋಕ್ಕಾಗಲ್ಲ ಅಂಥೇಳಿ ಬಿಸಾಕಕ್ಕೆ ಹೋಗ್ಬೇಡಿ. ನೋಡಿ ಸ್ನೇಹಿತರೆ, ಈ ರೀತಿ ಸ್ಟವನ್ನು ಹಚ್ಚಿ ಅದ್ರ ಮೇಲೆ ತವಾನ ಕಾಯೋದಕ್ಕೆ ಅಂತೇಳಿ ಇಡಬೇಕು. ತವಾ ಬಿಸಿ ಆಗಬೇಕಾಗತ್ತೆ. ಬಿಸಿ ಆಗಕ್ಕೆ ಮುಂಚೆನೆ ಇನ್ನೇನು ಬಿಸಿ ಆಗ್ತಿದೆ ಅನ್ನೋವಾಗ ಈ ರೀತಿ ಒಂದೊಂದೇ ಬಿಸ್ಕೆಟನ್ನು ತವಾ ಮೇಲೆ ಈ ರೀತಿ ಹಾಕಬೇಕಾಗತ್ತೆ. ನಂತರ ನೋಡಿ ತವಾ ಇನ್ನೇನು ಬಿಸಿ ಆಗ್ತಾ ಇರುತ್ತೆ, ಅಷ್ಟೊತ್ತಿಗೆ ಮತ್ತೊಂದು ಸತಿ ಈ ರೀತಿ ಬಿಸ್ಕೆಟನ್ನು ಉಲ್ಟಾ ಮಾಡಿಬಿಡಿ. ನೆಕ್ಸ್ಟು ತವಾನ ಆಫ್ ಮಾಡಿಬಿಡಿ. ಹಂಚು ಬಿಸಿ ಆದರೆ ಸಾಕಾಗುತ್ತೆ.
ಬಿಸಿ ಹಂಚಿನ ಮೇಲೆ ನೋಡಿ, ಬಿಸ್ಕೆಟನ್ನು ಹಾಕಿದ ನಂತರ ಬಿಸ್ಕೆಟ್ಗಳು ಇನ್ನಷ್ಟು ಮೆತ್ತಗಾಗ್ಬಿಟ್ಟಿದೆ. ಈ ಟೈಮಲ್ಲಿ ಬಿಸ್ಕೆಟನ್ನು ತೆಗಿಯೋಕ್ಕೆ ಹೋಗಬಾರ್ದು. ಒಂದು ಐದು ನಿಮಿಷಗಳ ಕಾಲ ತವ ಫುಲ್ಲು ಆರಬೇಕು, ಅಲ್ಲಿವರೆಗೂ ಹಾಗೆ ಬಿಟ್ಬಿಡ್ಬೇಕಾಗತ್ತೆ. ಐದು ನಿಮಿಷದ ನಂತರ ನೋಡಿ, ಬಿಸ್ಕೆಟ್ ಮೊದಲಿನಂತೆ ಕ್ರಿಸ್ಪಿಯಾಗಿದೆ, ಎಷ್ಟು ಚೆನ್ನಾಗಿದೆ ಅಂಥೇಳಿ. ಬಿಸ್ಕೆಟ್ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ಮೆತ್ತಗಾಗಿರೋ ಬಿಸ್ಕೆಟನ್ನು ಈ ರೀತಿ ನಾವು ಸರಿ ಮಾಡ್ಕೊಳ್ಬಹುದು. ಮುಂದಿನ ಟಿಪ್, ಮಳೆಗಾಲ ನಾವು ಮಲ್ಕೊಳ್ಳೋಂಥ ಹಾಸಿಗೆ ದಿಂಬುಗಳು ಎಷ್ಟು ಶುಭ್ರವಾಗಿರುತ್ತೋ ನಮ್ಗೆ ಅಷ್ಟೇ ಚೆನ್ನಾಗಿ ನಿದ್ರೆ ಬರುತ್ತೆ ಮತ್ತು ನಮ್ಮ ಆರೋಗ್ಯಕ್ಕೂ ಕೂಡ ಅಷ್ಟೇ ಒಳ್ಳೆಯದು. ತಮ್ನೇಲಲ್ಲಿ ನೋಡಿರ್ತೀರ, ದಿಂಬುಗಳನ್ನು ಒಗೆಯೋದು ಬೇಡ, ಏನೂ ಬೇಡ, ಜಸ್ಟ್ ಒಂದು ಕುಕ್ಕರ್ನ ಬಳಸಿ ನಾವು ದಿಂಬುಗಳನ್ನು ಕ್ಲೀನ್ ಮಾಡ್ಕೊಳ್ಬಹುದು ಅಂತೇಳಿ ಹಾಕಿದ್ದೆ. ಸ್ಟವ್ನ ಹಚ್ಚಿ ಕುಕ್ಕರನ್ನು ಈ ರೀತಿ ಉಲ್ಟಾ ಮಾಡಿಟ್ಟು ಬಿಸಿ ಮಾಡ್ಕೋಬೇಕಾಗತ್ತೆ. ಇದು ಸ್ವಲ್ಪ ಶಾಖ ಒಂದು ಸ್ವಲ್ಪ ಬಿಸಿ ಇದ್ದರೆ ಸಾಕಾಗುತ್ತೆ, ತುಂಬ ಸುಡೋ ಸುಡೋ ಥರ ಮಾಡ್ಕೊಳ್ಳೋ ಅಗತ್ಯ ಏನಿಲ್ಲ. ಒಟ್ಟಿನಲ್ಲಿ ಸ್ವಲ್ಪ ಬಿಸಿ ಇರಬೇಕು. ಈ ರೀತಿ ಉಲ್ಟಾ ಇಟ್ಟು ಗ್ಯಾಸನ್ನು ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಬಿಸಿ ಮಾಡ್ಕೊಂಬಿಡಿ. ನಂತರ ಗ್ಯಾಸ್ ಸ್ಟವನ್ನು ನೀವು ಆಫ್ ಮಾಡಿಕೊಂಡು ನಂತರ ಈ ರೀತಿ ದಿಂಬನ್ನು ಕುಕ್ಕರ್ನ ಮೇಲೆ ಇಟ್ಟು ಈ ರೀತಿ ಶಾಖವನ್ನು ಕೊಡಬೇಕಾಗತ್ತೆ. ಈ ರೀತಿ ದಿಂಬನ್ನ ಪ್ರತಿ ಭಾಗದಲ್ಲೂ ಶಾಖವನ್ನು ಕೊಡ್ತಾ ಬರಬೇಕು. ಇದರಿಂದ ದಿಂಬಿನಲ್ಲಿರುವಂಥ ಸೂಕ್ಷ್ಮ ಸೂಕ್ಷ್ಮ ಕೀಟಾಣುಗಳು ಎಲ್ಲವೂ ಕೂಡ ಸಾಯುತ್ತೆ. ಮತ್ತು ಏನಾದರೂ ನಾವು ತಲೆಗೆ ಎಣ್ಣೆ ಹಚ್ಚಿ ಮಲಗಿರ್ತೀವಿ, ತಲೆಯನ್ನಿಟ್ಟು ಸದಾ ಮಲಗ್ತಿರ್ತೀವಿ, ಈ ರೀತಿ ಮಾಡೋದ್ರಿಂದ ದಿಂಬಿನಲ್ಲಿರುವಂಥ ಬ್ಯಾಕ್ಟೀರಿಯಾಗಳೆಲ್ಲ ಕೂಡ ಸಾಯುತ್ತೆ. ಅದಷ್ಟೇ ಅಲ್ಲ, ಇದರಲ್ಲಿ ಇರುವಂಥ ಕೆಟ್ಟ ಒಂದು ದುರ್ನಾತ ಕೂಡ, ದುರ್ಗಂಧ ಕೂಡ ದೂರವಾಗುತ್ತೆ. ನೋಡಿ ಸ್ನೇಹಿತರೆ, ಈ ರೀತಿ ದಿಂಬನ್ನ ಪ್ರತಿ ಒಂದು ಕಡೆ ಕೂಡ ಶಾಖವನ್ನು ಕೊಟ್ಕೋಬೇಕಾಗತ್ತೆ. ಮುಂಭಾಗದಲ್ಲೂ ಅಷ್ಟೇ, ಹಿಂಭಾಗದಲ್ಲೂ ಅಷ್ಟೇ. ಈಗ ದಿಂಬನ್ನು ನಾವು ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ ದಿಂಬನ್ನು ಒಗಿತೀವಿ, ಒಣಗಿಸ್ತೀವಿ ಅಂತಂದರೆ ಅದು ತುಂಬಾ ಕಷ್ಟಕರ. ಅದ್ರ ಬದಲಿಗೆ ಈ ಒಂದು ಮೆಥಡಲ್ಲಿ ಈ ರೀತಿ ಕುಕ್ಕರನ್ನು ಉಲ್ಟಾ ಇಟ್ಟು ಬಿಸಿ ಮಾಡಿ ಅದ್ರ ಮೇಲೆ ದಿಂಬನ್ನು ಇಟ್ಟು ನಾವು ಶಾಖವನ್ನು ಕೊಡೋದ್ರಿಂದ ದಿಂಬಲ್ಲಿರುವಂಥ ದುರ್ನಾತ ದೂರ ಆಗುತ್ತೆ, ಸೂಕ್ಷ್ಮಾಣು ಕೆಲವು ಕೀಟಾಣುಗಳು, ಬ್ಯಾಕ್ಟೀರಿಯಾಗಳು ಕೂಡ ನಾಶವಾಗುತ್ತದೆ. ನೋಡಿ ಸ್ನೇಹಿತರೆ, ನಾನು ಈಗಾಗಲೇ ಒಂದು ದಿಂಬನ್ನು ನಾನು ಇದೇ ಒಂದು ವಿಧಾನದಲ್ಲಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಇನ್ನೊಂದು ದಿಂಬನ್ನು ಕೂಡ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಈ ರೀತಿ ಶಾಖವನ್ನು ಕೊಟ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಟು ಕುಕ್ಕರನ್ನು ಉಲ್ಟಾ ಮಾಡಿ ನಂತರ ಈ ರೀತಿ ದಿಂಬಿಗೆ ಶಾಖ ಕೊಡೋದ್ರಿಂದ ದಿಂಬು ಅನ್ನೋದು, ತಲೆ ದಿಂಬು ತುಂಬಾ ಚೆನ್ನಾಗಿ ಶುಭ್ರ ಆಗುತ್ತೆ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ನಾವು ಚಳಿಗಾಲದಲ್ಲಿ ದಿಂಬನ್ನು ಒಗೆಯೋದು, ಒಣಗಿಸೋದು ಈ ಒಂದು ರಿಸ್ಕೇ ಇರೋದಿಲ್ಲ. ನೋಡಿ, ಈ ರೀತಿ ಮಾಡಿಕೊಂಡ ನಂತರ ಈಸಿಯಾಗಿ ಒಂದು ದಿಂಬಿನ ಕವರ್ ಹಾಕಿಬಿಟ್ರೆ ಇದ್ರ ಮೇಲೆ ತಲೆ ಇಟ್ಟು ಮಲಗಿದ್ರೆ ನಮಗೆ ಚೆನ್ನಾಗಿ ನಿದ್ದೆ ಕೂಡ ಬರುತ್ತೆ. ಅದಷ್ಟೇ ಅಲ್ಲ, ನಮ್ಮ ಕೂದಲಿನ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಒಳ್ಳೆ ದಿಂಬಿನ ಮೇಲೆ ನಾವು ತಲೆ ಇಟ್ಟು ಮಲಗೋದ್ರಿಂದ ನಮಗೆ ನಿದ್ರೆ ಕೂಡ ಚೆನ್ನಾಗಿ ಬರೋದಲ್ಲದೆ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ನಮ್ಮ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತದೆ ಅಂತಲೇ ಹೇಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ದಿಂಬುಗಳು ಅನ್ನೋದು ಕ್ಲೀನ್ ಆಗಿದೆ. ಈ ಒಂದು ಟಿಪ್ ಇಷ್ಟ ಆದರೆ ತಪ್ಪದೇ ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸೋದನ್ನು ಮರಿಬೇಡಿ. ಬನ್ನಿ, ನಮ್ಮ ಮುಂದಿನ ಟಿಪ್ ಯಾವುದು ಅಂತೇಳಿ ನೋಡೋಣ. ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಈ ಬೆಳ್ಳುಳ್ಳಿಯನ್ನು ಬಿಡಿಸೋದು ಅಂತಂದರೆ ಬಹಳನೇ ಒಂದು ರೀತಿ ಕಷ್ಟಕರ ಅಂತ ಹೇಳ್ಬೋದು. ಕೆಲವರಿಗೆ ಈ ಉಗುರು, ಬೆರಳು ಈ ಭಾಗದಲ್ಲೆಲ್ಲ ನೋವೇ ಬಂದ್ಬಿಡತ್ತೆ. ನೋಡಿ, ಬೆಳ್ಳುಳ್ಳಿಯನ್ನು ಅತ್ಯಂತ ಸುಲಭವಾಗಿ ಬಿಡಿಸೋದು ಹೇಗೆ ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ಬೆಳ್ಳುಳ್ಳಿನ ಕೈಯಲ್ಲಿ ಕ್ರಷ್ ಮಾಡ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಒಳಗಿರುವಂಥ ಈ ರೀತಿ ತೊಟ್ಟಿನ ಭಾಗ ಅದನ್ನು ಮಾತ್ರ ನಾನು ಬಿಡಿಸಿದ್ದೀನಿ. ನೋಡಿ, ಇದನ್ನು ಮಾತ್ರ, ಇದನ್ನು ಯಾವ ಥರ ಬಳಸ್ಕೋಬೋದು ಅಂಥೇಳಿ ನಾನು ಈಗಾಗಲೇ ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋನ ಐಕಾರ್ಡ್ ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ. ನೋಡಿ ಸ್ನೇಹಿತರೆ, ಈ ರೀತಿ ಬೆಳ್ಳುಳ್ಳಿಯನ್ನು ಒಂದು ಸ್ಟೀಲ್ ಬಾಕ್ಸ್ನಲ್ಲಿ ಹಾಕಿ ಈ ರೀತಿ ಚೆನ್ನಾಗಿ ಅಲ್ಲಾಡಿಸ್ಕೋಬೇಕಾಗುತ್ತೆ. ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಶೇಕ್ ಮಾಡಬೇಕು. ನಂತರ ನೋಡಿ, ಸಿಪ್ಪೆ ಎಲ್ಲ ಬೇರೆ ಬೇರೆ ಆಗಿಬಿಟ್ಟಿದೆ. ಮತ್ತು ಬೆಳ್ಳುಳ್ಳಿ ಸಿಪ್ಪೆನ ಈ ಬಾಳೆಹಣ್ಣನ್ನು ನಾವು ಸುಲಿತೀವಿ ನೋಡಿ, ಬಾಳೆಹಣ್ಣಿನ ಸಿಪ್ಪೆಯನ್ನು ಯಾವ ರೀತಿ ಸುಲಭವಾಗಿ ಬಿಡಿಸ್ಬಿಡ್ಬೋದು ಆ ಥರ ಬಿಡಿಸ್ಬೋದು. ಇದನ್ನು ಚೆನ್ನಾಗಿ ಒಂದು ಡಬ್ಬಿಯಲ್ಲಿ ಹಾಕಿ ಶೇಕ್ ಮಾಡೋದ್ರಿಂದ ತುಂಬ ಸಡ್ಲ ಆಗಿರುತ್ತೆ ಬೆಳ್ಳುಳ್ಳಿ ಸಿಪ್ಪೆ ಅಂತನ್ನೋದು. ಹಾಗಾಗಿ ನಾವು ಅತ್ಯಂತ ವೇಗವಾಗಿ ಫಾಸ್ಟಾಗಿ ನಾವು ಈ ಬೆಳ್ಳುಳ್ಳಿನೆಲ್ಲ ಸುಲ್ಕೊಂಬಿಡ್ಬೋದು, ಸಿಪ್ಪೆಯನ್ನು ಬಿಡಿಸ್ಕೊಳ್ಬಹುದು. ನಾನು ಆಗಲೇ ಹೇಳ್ದಂತೆ ಈ ಬಾಳೆಹಣ್ಣಿನ ಸಿಪ್ಪೆ ಸುಲಿದಷ್ಟೇ ಸುಲಭ ಈ ಬೆಳ್ಳುಳ್ಳಿ ಸಿಪ್ಪೆಯನ್ನು ಸುಲಿಯೋದು. ಮತ್ತು ಕೈ ಬೆರಳು, ಉಗುರು ಈ ಭಾಗದಲ್ಲೆಲ್ಲ ಯಾವುದೇ ಕಾರಣಕ್ಕೂ ನೋವು ಬರೋದಿಲ್ಲ. ಈ ರೀತಿ ಒಂದು ಡಬ್ಬಿಗೆ ಹಾಕಿ ಅಲ್ಲಾಡಿಸಿದ್ರೆ ಸುಲಭವಾಗಿ ನಾವು ಎಷ್ಟೇ ಬೆಳ್ಳುಳ್ಳಿ ಇದ್ದರೂ ಕೂಡ ಈಸಿಯಾಗಿ ಸುಲಿತ್ಕೊಳ್ಬಹುದು. ನೋಡಿ, ಇಷ್ಟೊಂದೆಲ್ಲ ಬೆಳ್ಳುಳ್ಳಿ ಸುಲಿದಿದ್ದೀನಿ ಅಲ್ವಾ. ಇವಾಗ ಇದರಿಂದ ಒಂದು ಕ್ವಿಕ್ ಆದ ಚಳಿಗಾಲಕ್ಕೆ ಒಂದು ಸೂಪರ್ ಆದ ರೆಸಿಪಿ ಯಾವ ಥರ ಮಾಡ್ಕೊಳ್ಳೋದು ಅಂತ ಶೇರ್ ಮಾಡ್ತೀನಿ ಬನ್ನಿ. ಮಕ್ಕಳು ಎಲ್ಲರಿಗೂ ಕೂಡ ಈ ಒಂದು ರೆಸಿಪಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಚಳಿಗಾಲಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ನಾನಿಲ್ಲಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಕಾಲು ಸ್ಪೂನ್ ಆಗೋಷ್ಟು ಕಾಳು ಕಪ್ಪು ಮೆಣಸನ್ನು ತೊಗೊಂಡಿದ್ದೀನಿ ಮತ್ತು ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಇಷ್ಟನ್ನು ಸೇರಿಸಿ ಇದನ್ನು ನಾನು ಜಜ್ಕೊಳ್ತಾ ಇದ್ದೀನಿ. ಇದನ್ನು ತರಿ ತರಿಯಾಗಿ ಕುಟ್ಕೋಬೇಕಾಗತ್ತೆ. ನಾನು ಇವಾಗ ಕುಟ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ನಾನು ಈ ರೀತಿ ಕುಟ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಇವಾಗ ಎಣ್ಣೆಯನ್ನು ಕಾಯೋದಕ್ಕೆ ಅಂತೇಳಿ ಹಾಕ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಸಾಸಿವೆನ ಹಾಕಿದ್ದೀನಿ. ನಂತರ ಕೆಂಪು ಮೆಣಸಿನಕಾಯಿ, ಒಣ ಮೆಣಸಿನಕಾಯನ್ನು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ.
ನಂತರ ಇದಕ್ಕೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದೆರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಇಂಗನ್ನು ಕೂಡ ಹಾಕೋಬೇಕಾಗತ್ತೆ, ಒಂದೊಳ್ಳೆ ಘಮ ಅನ್ನೋದು ಬರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಬೇಕು. ಇದು ಬಣ್ಣ ಬದಲಾಗೋವರೆಗೂ ಇದನ್ನು ಈ ರೀತಿ ಹುರ್ಕೋಬೇಕಾಗತ್ತೆ. ನೋಡಿ, ಈಗ ಬಣ್ಣ ಬದಲಾಗ್ತಾ ಇದೆ. ಇವಾಗ ಇದಕ್ಕೆ ಏನು ಕುಟ್ಕೊಂಡಿರೋವಂಥ ಒಂದು ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಇನ್ನೊಮ್ಮೆ ಮಿಶ್ರಣ ಮಾಡಿಕೊಂಡ್ರೆ ಇನ್ನೇನು ಈ ರೆಸಿಪಿ ಆಗೇ ಬಿಡ್ತು. ಮಕ್ಕಳ ಲಂಚ್ ಬಾಕ್ಸಿಗೆ ಪಟಾಪಟ ಅಂತ ಹೇಳಿ ಬೆಳಗಿನ ತಿಂಡಿಗೆ ಈ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬಹುದು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ನೋಡಿ, ಉಪ್ಪನ್ನು ಹಾಕಿದ ನಂತರ ಇವಾಗ ಅನ್ನವನ್ನು ಹಾಕ್ಕೊಳ್ತಾ ಇದ್ದೀನಿ. ಉದ್ರುದ್ರಾಗಾಗಿದೆ ಅನ್ನ ಅನ್ನೋದು. ವೈಟ್ ರೈಸನ್ನು ಹಾಕ್ಕೊಂಡು ಈ ಗೊಜ್ಜಿನ ಜೊತೆಗೆ ಮಿಶ್ರಣ ಮಾಡಿಬಿಟ್ರೆ ರುಚಿಕರವಾದ ಒಂದು ಬೆಳ್ಳುಳ್ಳಿ ರೈಸ್, ಗಾರ್ಲಿಕ್ ರೈಸ್ ಅನ್ನೋದು ರೆಡಿ ಆಗಿಬಿಡುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಚಳಿಗಾಲಕ್ಕೆ. ನೋಡಿ, ಇದ್ರ ಮೇಲೆ ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಶ್ರಣ ಮಾಡಿಕೊಂಡ್ರೆ ಸಿದ್ಧವಾಯಿತು. ಇದನ್ನು ಲಂಚ್ ಬಾಕ್ಸಿಗೂ ಕೂಡ ಮಕ್ಕಳಿಗೆ ಹಾಕಿ ಕಳಿಸ್ಬಹುದು. ತುಂಬ ರುಚಿಕರವಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂತೇಳಿ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಇನ್ನಷ್ಟು ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ನಾನು ಮತ್ತೆ ಬರ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. Thank you all.